ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾ ಹೇಳಕ್ಕೆ ಬಂದೇನಿ ಬೆಟ್ಟಿಂಗ್ ಬಗ್ಗೆ. ದಯಮಾಡಿ ಇವೇನು ಬೆಟ್ಟಿಂಗ್ ಬಗ್ಗೆ ಹೇಳ್ತಾನಂದ್ರೆ ದಯಮಾಡಿ ಯಾರು ಬೆಟ್ಟಿಂಗ್ ಆಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮಗಂತ ಒಂದು ಕುಟುಂಬ ಇರುತ್ತೆ, ನಿಮಗಂತ ಒಂದು ಫ್ಯಾಮ್ಲಿ ಇರುತ್ತೆ, ಎರಡು ಒಂದೇ, ನಿಮಗಂತ ಒಂದು ಫ್ಯಾಮ್ಲಿ ಇರುತ್ತೆ. ದಯಮಾಡಿ ರೊಕ್ಕದ ಆಸೆಗೆ ಬಿದ್ದು ನಿಮ್ಮ ರೊಕ್ಕವನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವುದೋ ಒಂದು ಬೆಟ್ಟಿಂಗಾಗಿ ಯಾರ ಒಂದು ಮಾತು ಕೇಳಿ ನಿಮ್ಮ ದುಡ್ಡನ್ನು, ನಿಮ್ಮ ಕುಟುಂಬವನ್ನು ದಯಮಾಡಿ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ IPL ನಡ್ದೈತಿ. ಹುರುಪ್ನಾಗ ಎದ್ದು 10,000 ಹಾಕಿದ್ರೆ 1 ಲಕ್ಷ ಬರುತ್ತೆ, 1 ಲಕ್ಷ ಹಾಕಿದ್ರೆ 10 ಲಕ್ಷ ಬರುತ್ತೆ ಅಂತಂದು ಅನ್ನೋದನ್ನು ತಲೆಯಾಗಿಂತ ತೆಗೆದು ಬಿಡ್ರಿ. ಇರುವಂಥ ರೊಕ್ಕವನ್ನು ಕೂಡಿಸಿಟ್ಕೊಳ್ಳುವಂಥ ಒಂದು ಕೆಲಸ ಮಾಡಿರಿ. ಬೆಟ್ಟಿಂಗನ್ನು ದಯಮಾಡಿ ಸ್ಟಾಪ್ ಮಾಡಿರಿ. ಅವ್ರವ್ರ ಸೆಲೆಬ್ರಿಟಿಗಳು ಅವ್ರವ್ರ ಪ್ರಮೋಷನ್ ಕೊಡ್ತಾರೆ, ಅವ್ರಿಗೇನು ರೊಕ್ಕ ಇರುತ್ತೆ, ನಿಮಗೆ ಬೇಕಲ್ಲ ರೊಕ್ಕ. ಇದ್ದ ರೊಕ್ಕದಾಗ ಬಾಳೆ ಮಾಡೋರು ನೀವು. ಅವ್ರಿಗೇನು ಒಂದು ಪ್ರಮೋಷನ್ ಕೊಟ್ರೆ ಲಕ್ಷಗಟ್ಟಲೆ ರೊಕ್ಕ ಬರ್ತಿರುತ್ತೆ. ಅದಕ್ಕೆ ದಯಮಾಡಿ ನೀವು ಬೆಟ್ಟಿಂಗನ್ನು ಆಡೋದನ್ನು ಯಾರಾದರೂ ಈಗ ಆಡ್ತಾಯಿದ್ರೆ ದಯಮಾಡಿ ಸ್ಟಾಪ್ ಮಾಡಿರಿ. ಅದರಿಂತ್ರ ನಿಮ್ಮ ಕುಟುಂಬಗಳಿಗೆ ನಿಮಗಾಗಿ ಪರ್ಸ್ನಲ್ಲಾಗಿ ಒಂದು ಪ್ರೆಷರ್ ತೊಗೊಂಡು ದಯಮಾಡಿ ನೀವು ಒಂದು ಹಾಳಾಗುವಂಥ ಕೆಲಸಗಳನ್ನು ನೀವು ದಯಮಾಡಿ ಮಾಡ್ಕೋಬೇಡ್ರಿ. ದಯಮಾಡಿ ಬೆಟ್ಟಿಂಗನ್ನು ಆಡ್ತಾಯಿದ್ರೆ, ಕ್ರಿಕೆಟ್ ಬೆಟ್ಟಿಂಗ್ ಆಗಿರ್ಬೋದು, ಯಾವುದೋ ಒಂದು ಆಟ ಆಗಿರ್ಬೋದು, ದಯಮಾಡಿ ಎಲ್ಲ ಬಂದ್ ಮಾಡುವಂಥ ಕೆಲಸ ಮಾಡಿರಿ ಅನ್ನೋದು ನಂದು ಒಂದು ರಿಕ್ವೆಸ್ಟ್. ಅದನ್ನು ಹೇಳಕ್ಕೆ ಇವತ್ತು ವಿಡಿಯೋ ಮಾಡಾಕತ್ತಿದ್ದೆ. ಏನೋ ಒಂದು ಹೇಳ್ಬೇಕು ಅನ್ನಿಸ್ತು. ಯಾರೂ ಸಿಟ್ಟು ಆಗ್ಬೇಡ್ರಿ. ಯಾಕಂದ್ರೆ ಒಂದು ಕುಟುಂಬಕ್ಕೆ ಕೆಲವೊಂದಿಷ್ಟು ಅಮೌಂಟನ್ನು ಇಟ್ಕೊಂಡಿರ್ತೀರಿ. ಈ IPL ಬಂದೈತಿ, ಈ ಒಂದು ಯಾವ ಯಾವ ಲೀಗ್ಗಳು ಬರ್ತಾವ ಅಂಥೇಳಿ ತಮ್ಮ ದುಡ್ಡನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ದಯಮಾಡಿ ನಾ ಒಂದೊಂದು ರಿಕ್ವೆಸ್ಟ್ ಮಾಡಿ ಹೇಳಾಕತ್ತೀನಿ, ಯಾವುದೋ ಒಂದು ಬೆಟ್ಟಿಂಗನ್ನು ಆಡಿ ತಮ್ಮ ದುಡ್ಡನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಅವರು ಹೆಂಗೆ ನಡೀತೈತೆ ಗೊತ್ತಿಲ್ಲ ಆಟ, ಹೌದಾ? ಯಾವ ಥರ ಆಡಿಸ್ತಾರೆ, ಯಾವ ಥರ ಬಿಡ್ತಾರೆ, ಯಾವ್ದು ಗೆಲ್ಲುತ್ತೆ, ಯಾವ್ದು ಸೋಲುತ್ತೆ. ನಿಮ್ಮ ರೊಕ್ಕ ಆ ಟೀಮ್ ಮೇಲೆ ಹಾಕಿ, ನಿಮ್ಮ ರೊಕ್ಕ ಆ ಪ್ಲೇಯರ್ಗಳ ಮೇಲೆ ಹಾಕಿ, ಇಷ್ಟು ರನ್ ಆಗುತ್ತೆ, ಅಷ್ಟು ರನ್ ಆಗುತ್ತೆ. ದಯಮಾಡಿ ಬೆಟ್ಟಿಂಗ್ ಆಡುವಂಥ ಕೆಲಸ ಬಂದ್ ಮಾಡುವಂಥ ಕೆಲಸ ತಾವು ಮಾಡಬೇಕಾಗಿ ನಾನೊಂದು ವಿನಂತಿ ಮಾಡ್ಕೊಳತ್ತೀನಿ. ರೊಕ್ಕ ಅವ್ರಿಗೆ ಹೆಂಗೆ ಬರುತ್ತೆ ಸೆಲೆಬ್ರಿಟಿಗಳಿಗೆ. ದುಡ್ಡು ಒಂದು ಫೋಟೋ ಹಾಕಿದ್ರೆ ಸಮ ರೊಕ್ಕ ಬರುವಂಥ ಸೆಲೆಬ್ರಿಟಿಗಳು ಅದಾರ ಈಗ. ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಒಂದು ಸೋಷಿಯಲ್ ಮೀಡಿಯಾ. ಹೀಗಾಗಿ ಬೆಟ್ಟಿಂಗ್ ಆಡುವಂಥದ್ದನ್ನು ದಯಮಾಡಿ ಸ್ಟಾಪ್ ಮಾಡಿರಿ. ಇದೊಂದೊಂದು ರಿಕ್ವೆಸ್ಟ್ ಅಂತ ತಿಳ್ಕೊರಿ. ದಯಮಾಡಿ ಬೆಟ್ಟಿಂಗ್ ಆಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕುಟುಂಬಗಳಿಗೆ ನೀವೇ ಒಂದು ಸ್ಟ್ಯಾಂಡ್ ಆಗಿರ್ತೀರಿ, ನೀವೇ ಒಂದು ಸ್ಥಿರ ಆಗಿರ್ತೀರಿ. ಈ ಒಂದು ಚಟಕ್ಕೆ ಬಿದ್ದು ನಿಮ್ಮ ಒಂದು ಜೀವನವನ್ನು ಹಾಳು ಮಾಡ್ಕೋಬೇಡ್ರಿ ಅನ್ನೋದು ನಂದು ಒಂದು ರಿಕ್ವೆಸ್ಟ್. ಹೋಗ್ಬರ್ರ, ನಮಸ್ಕಾರ.